ರವಿಚಂದ್ರನ್ ಅವರು, ನೀವು ಆ ಒಂದು ಮ್ಯಾಜಿಕ್ ಕ್ರಿಯೇಟ್ ಆಗುತ್ತಲ್ಲ, ಓಕೆ, ಬಹುಶಃ ಅಂದರೆ ನಿಮ್ಮ ಜೊತೆಗೆ ಯಾರು ಕೆಲಸ ಮಾಡ್ತಾರೆ ಅವ್ರು ಎಷ್ಟು ಮ್ಯಾಟ್ರ್ ಆಗ್ತಾರೆ ಅನ್ನೋದು. ನಿಮ್ಗೆ ನಾನೇನೋ ಹೇಳ್ತೀನಿ, ನೀವೇನೋ ಹೇಳ್ತೀರಾ, ಬಟ್ ಕೆಲವೊಬ್ಬರ ಜೊತೆ ಕ್ರಿಯೇಟ್ ಆಗುತ್ತೆ, ಕೆಲವೊಬ್ಬರ ಜೊತೆ ಕ್ರಿಯೇಟ್ ಆಗಲ್ಲ, ಆ ಥರದ್ದು.
Everything depends on Ravichandran. Ravi sir ಇಲ್ಲ ಅಂದರೆ ಅದೆಲ್ಲ ಸಾಧ್ಯವೇ ಇಲ್ಲ ಸರ್. ಅಷ್ಟು ಧೈರ್ಯ ತಗೊಳ್ಳೋರು ಎಲ್ಲಿ ಸಿಗ್ತಾರೆ ಸರ್? ಅಷ್ಟು ದೊಡ್ಡ ಅವಕಾಶ ಯಾರು ಅಷ್ಟು ಈಸಿಯಾಗಿ ಕೊಡ್ತಾರೆ ಸರ್? ನಮ್ಮನ್ನು ನಂಬಿ ಅಷ್ಟು ದೊಡ್ಡ ಅಡ್ವೆಂಚರ್ ಕೈ ಹಾಕಿ ಮಾಡಿ ರಾಜು ಅಂದರು. ಸೊ ಎಲ್ಲ ಕ್ರೆಡಿಟ್ ಗೋಸ್ ಟು ರವಿಚಂದ್ರನ್. ಅವ್ರಿಗಿದ್ದ ಮುಂದಾಲೋಚನೆ ಅದೆಲ್ಲ ಆಗೋದಕ್ಕೆ ಕಾರಣ. ಅವರು ಭಾಳ ಬೇಗ ಡಿಸಿಷನ್ ತಗೊಳ್ಳೋರು, ಭಾಳ ಬೇಗ ಕೆಲಸ ಎಕ್ಸ್ಟ್ರಾಕ್ಟ್ ಮಾಡೋರು, ಪ್ರಾಕ್ಟಿಕ್ಯಾಲಿಟಿ ಏನು ಅಂತ ಎಲ್ರಿಗೂ ಎಕ್ಸ್ಪ್ಲೇನ್ ಮಾಡೋರು. ಎಲ್ಲ ಅವರೇ ಸರ್ ಯಜಮಾನರು, ಎಲ್ಲದಕ್ಕೂ ಕಾರಣ ಅವರೇ ಸರ್.
ಇಲ್ಲ ಸರ್, ನೀವು ದೊಡ್ಡವರು ಸರ್. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಯಾಕೆಂತಂದರೆ ರವಿಚಂದ್ರನ್ ಅವಾಗ ಅದಕ್ಕಿಂತ ಮುಂಚೆ ಅವರು ಒಬ್ಬ ಹೀರೋ ಆಗಿದ್ರು, ಬಟ್ ಅವ್ರಿಗೂ ಒಂದು ಲೈಫ್ ಸಿಕ್ಕಿದ್ದು ಪ್ರೇಮಲೋಕದ ಮೂಲಕನೇ. ಹೀಗಾಗಿ ಹಾಂ,
ಇಲ್ಲ ಸರ್, ಲೈಫ್ ಸಿಕ್ಕಿದಲ್ಲ, ಅವರು ತಮ್ಮ ಲೈಫನ್ನು ಅವರೇ ಡಿಸೈನ್ ಮಾಡಿಕೊಂಡ್ರು.
ಓಕೆ
ಅವರೇ ಸೆಲ್ಫ್ ಮೇಡ್ ಮ್ಯಾನ್ ಅವರು.
ಓಕೆ,
ಪ್ರೇಮಲೋಕ ನೋಡಿ ಒಂದು ಫೈಟಲ್ಲಿ I am alone ಅಂತ ಒಂದು ಫೋಟೋ ತೋರಿಸ್ತಾರೆ, ಬಾಟ್ಲ್ ತೋರಿಸ್ತಾರೆ, ನಾನೊಬ್ಬನೇ ಸೆಲ್ಫ್ ಮ್ಯಾನ್ ಅಂತಾರೆ, ಒನ್ ಮ್ಯಾನ್ ಶೋ ಅಂತಾರೆ. ಅವರು ಅವ್ರ ಲೈಫನ್ನು ಡಿಸೈನ್ ಮಾಡಿಕೊಂಡ್ರು. ಅವ್ರಿಗೆ ಸಪೋರ್ಟ್ ಅವ್ರ ತಂದೆ, ಅವರವ್ರು ನಂಬಿದರು, ಬೇಕಾದ್ದಕ್ಕೆ ಫಂಡಿಂಗ್ ಮಾಡಿದ್ರು. ಇವರು ಮಾಡಿದ್ದೆಲ್ಲ ಪ್ರಯೋಗಗಳು ಆವತ್ತಿಗೆ ಅಡ್ವಾನ್ಸ್ ಆಗಿದ್ದು ಗೆದ್ದವು.
ಕರೆಕ್ಟ್. ಹ್ಞೂ ಹ್ಞೂ.
ಎಸ್.